G F X ಮ್ಯಾಟ್ಗಳು ಇಷ್ಟೊಂದು ದುಡ್ಡು ಕೊಟ್ಟು ಹಾಕ್ಸೋದು, ಈಗ ಒಂದೊಂದು ಗಾಡಿದು ಮೂರುವರೆ ಸಾವಿರ, ಎಂಟು ಸಾವಿರ, ಏಳು ಸಾವಿರ ಇಷ್ಟೊಂದು ರೇಟೆಲ್ಲ ಇದೆಯಲ್ಲ, ಇದರಲ್ಲಿ ವರ್ತ್ ಇದೆಯಾ? ಎಷ್ಟೊಂದು ಜನ ಸೆಲ್ ಮಾಡ್ತಿದ್ದಾರೆ, ಹಾಕ್ಸೋದು ಬೇಡವಾ ಅಂತ ಕೆಲವ್ರು ಚಿಂತೆ ಮಾಡ್ತಾ ಇರ್ತೀರ. ಇದು ಫುಲ್ಲು ಪ್ಲಸ್ ಆರ್ ಮೈನಸ್ ಎರಡೂ ಹೇಳ್ತೀನಿ, ಅಂದರೆ ಸಾಧಕ ಬಾಧಕಗಳು ಹೇಗಿರುತ್ತೆ ಏನಂತ. ನೋಡಿ, ಒಂದು ಲೆಜೆಂಡರ್ಗೆ ಫಿಕ್ಸ್ ಮಾಡಿರೋದು. ಲೆಜೆಂಡರಲ್ಲಿ ಸಾಮಾನ್ಯವಾಗಿ ಕಂಪ್ನಿ ಮ್ಯಾಟು ಕ್ಲೀನ್ ಮಾಡೋದೆಲ್ಲ ತುಂಬ ರಗಳೆ, ಗಾಡಿ ದೊಡ್ಡದಿರೋದ್ರಿಂದ ಅದು ಫುಲ್ಲು ಏನು ಅದಕ್ಕೆ ಅಂಟ್ಕೊಂಡಿರೋದು ಅದೆಲ್ಲ ತೆಗೆಯೋದು ತುಂಬ ಕಷ್ಟ ಇದೆ. ಅಂಥ ಗಾಡಿಗಂತೂ ಇದು ತುಂಬ ಯೂಸ್ ಆಗುತ್ತೆ. ಹೆಚ್ಚಿಂದೇನೆಂದರೆ ಇದು ಕೂರೋದು ತುಂಬ ಚೆನ್ನಾಗಿ ಎಂಡ್ ಟು ಎಂಡ್ ನೀಟಾಗಿ ಕವರ್ ಆಗುತ್ತೆ, ಎಲ್ಲೂ ಸೈಡಲ್ಲಿ ಗ್ಯಾಪ್ ಬರೋಲ್ಲ, ಕಾಲ್ಧೂಳು ಎಲ್ಲೂ ಕೆಳಕ್ಕೆ ಹೋಗದಿರೋ ಥರ. ಮತ್ತು ಎಕ್ಸ್ಲೇಟರ್ ಪೆಟ್ಲಿಗೆ, ಕ್ಲಚ್ಗೆ, ಬ್ರೇಕ್ಗೆ ಎಲ್ಲೂ ಡಿಸ್ಟರ್ಬ್ ಮಾಡೋಲ್ಲ. ಸಾಮಾನ್ಯವಾಗಿ ಬೇರೆ ಕಂಪ್ನಿ ಮ್ಯಾಟೆಲ್ಲ ಏನಾಗುತ್ತೆ ಅಂದರೆ ಬ್ರೇಕ್ ಹೊಡೆದಾಗ ಮುಂದೆ ಬರ್ತಾನೆ ಇರುತ್ತೆ, ಜಾರುತ್ತೆ ಅದು. ಇದರಲ್ಲಿ ಜಾರೋದಿಲ್ಲ. ಇದು ಮಧ್ಯ ಸೀಟ್ದು ಇರೋದು ಇದು. ಇದರಲ್ಲಿ ಒಂದು ಏನಂದರೆ ನೀವು ಮ್ಯಾಟ್ನ ಈಚೆ ತೆಗಿಬೇಕು ಕ್ಲೀನ್ ಮಾಡೋಕ್ಕೆ ಅಂದಾಗ ಡ್ರೈವಿಂಗ್ ಸೀಟು ಪಕ್ಕ ಸೀಟ್ನ ಮುಂದೆ ತಳ್ಳಬೇಕಾಗಿರುತ್ತೆ, ಇಲ್ಲಾಂದರೆ ಈಸಿಗೆ ಈಚೆ ಬರೋದಿಲ್ಲ. ಆ ತೆಗಿಯೋಕೆ ಹೋದಾಗ ಮತ್ತೆ ಡಸ್ಟ್ ಎಲ್ಲ ಕೆಳಗಡೆ ಬೀಳೋ ಚಾನ್ಸಸ್ ಇರುತ್ತೆ. ಸೀಟ್ ಮುಂದೆ ತೆಗೆದೇ ತೆಗಿಬೇಕು. ಇದು ಬ್ಯಾಕ್ ಸೈಡ್ ಸೀಟ್ದು ಎ ಸಿ ವೆಂಟ್ ಎಲ್ಲ ಕೊಟ್ಟಿದ್ದಾರೆ ಕಾಲ ಹತ್ರ, ಅದಕ್ಕೆ ಎಲ್ಲೆಲ್ಲಿ ಬೇಕು ಗ್ಯಾಪ್ ಅದೆಲ್ಲನೂ ಪರ್ಫೆಕ್ಟಾಗಿ ಕೊಟ್ಟಿರ್ತಾರೆ. ಬಟ್ ನೀವು ರಿಮೂವ್ ಮಾಡೋದಕ್ಕೆ ನಾವು ಕೂರಿಸಿದಾಗ ಓಕೆ, ನೀವು ಕ ತೆಗೆದ್ಬಿಟ್ಟು ವಾಶ್ ಮಾಡಿ ಮತ್ತೆ ಕೂರಿಸೋದಕ್ಕೆ ಅದು ತುಂಬ ಈಸಿ ಇರುತ್ತೆ. ಜಸ್ಟು ಆ ಪ್ಲಾಸ್ಟಿಕ್ ಅಗಲ ಅಷ್ಟು ಅಗಲ ಇರೋದನ್ನು ತೆಗಿಬೇಕು, ವಾಶ್ ಮಾಡಿ ಮತ್ತೆ ಕೂರಿಸ್ಬೋದು. ಆ ಥರ ಫುಲ್ ಡಸ್ಟ್ ಕರೆಕ್ಟಾಗಿ ಕೂತಿರುತ್ತೆ. ಈಗ ಡಿಕ್ಕಿ ಮ್ಯಾಟ್ ಏನಂದರೆ ಅದು ಸೀಟ್ ಕೆಳಗಡೆ ಹೋಗಿ ಲಾಕ್ ಆಗಿರೋದ್ರಿಂದ ಅದನ್ನು ಅಷ್ಟು ಈಸಿಗೆಲ್ಲ ಈಚೆ ಬಂದ್ಬಿಡೋದಿಲ್ಲ, ಬ್ಯಾಗ್ ತೆಗೆದಾಗ ಈಚೆ ಬರೋದು ಈ ಥರ ಏನೂ ಇರೋದಿಲ್ಲ, ಫುಲ್ ಕರೆಕ್ಟಾಗಿ ಫಿಟ್ ಆಗುತ್ತೆ. ಸೊ ಇದೊಂದು ಇ ಟಿ ಎಸ್ ಫಿಕ್ಸ್ ಮಾಡಿದ್ದೀನಿ. ಇ ಟಿ ಎಸ್ಸಲ್ಲಿ ಕೆಳಗಡೆ ಫುಲ್ ಫ್ಲೋರ್ ಮ್ಯಾಟ್ ಹಾಕಿದ್ರು, ಇದಕ್ಕೆ ಮುಂಚೆನೇ ಅವರು ಎಲ್ಲ ಫ್ಲೋರ್ ಮ್ಯಾಟ್ ಹಾಕೊಂಡಿದ್ರು. ಕಮರ್ಷಿಯಲ್ ವೆಹಿಕಲ್ಲು ಅವರೆಲ್ಲ ಸಾಮಾನ್ಯ ಹಾಕೇ ಹಾಕ್ತಾರೆ. ಸೊ ಹಾಗಾಗಿ ಕಮರ್ಷಿಯಲ್ ವೆಹಿಕಲ್ಗೂ ಅವರೂ ಕೂಡ ಕಸ್ಟಮರ್ಸ್ ತುಂಬ ಹತ್ತೋದು ಇಳಿಯೋದು ಜಾಸ್ತಿ ಇರೋದ್ರಿಂದ ಅವ್ರಿಗೂ ಉಪಯೋಗ ಇದೆ. ಇ ಟಿ ಎಸ್ ಅಲ್ಲಿ ಹಾಕಿದ್ದೀನಿ ನೋಡಿ, ನೀಟಾಗಿ ಕೂರ್ತಾ ಇದೆ. ಲಾಂಗ್ ಲೈಫ್ ಬಾಳಿಕೆ ಬಗ್ಗೆ ಹೇಳೋದಂದ್ರೆ ನನ್ನ ಗಾಡಿಗೆ ಇದು ಒಂದು ವರ್ಷ ಆಗಿದೆ ಫಿಕ್ಸ್ ಮಾಡಿ. ಇನ್ನೊಂದು ಗಾಡಿ ನಾನು ತೋರಿಸ್ತೀನಿ ಲಾಸ್ಟಲ್ಲಿ. ಒಂದು ವರ್ಷ ಆದರೂ ಕೂಡ ಮ್ಯಾಟ್ ಒಂದು ಸ್ವಲ್ಪನೂ ಹಾಳಾಗಿಲ್ಲ. ಒಂದು ಹದಿನೈದು ದಿನಕ್ಕೆ ಒಂದು ಸಲ ಬ್ರಷ್ ಮಾಡಿ ಶಾಂಪು ಹಾಕಿ ಕ್ಲೀನಾಗಿ ವಾಶ್ ಮಾಡಿಬಿಟ್ರೆ ಪರ್ಫೆಕ್ಟ್ ಹೊಸ ಪೀಸ್ ಏನಿರುತ್ತೋ ಅದೇ ಥರ ಇರುತ್ತೆ. ಮತ್ತು ಧೂಳನ್ನ ಹಿಡ್ಕೊಳ್ಳಲ್ಲ ಅದು, ಅಂದರೆ ನೀವು ಒದ್ರಿದ ತಕ್ಷಣ ಫುಲ್ ಧೂಳು ಹೊರ್ಟೋಗುತ್ತೆ, ಕಲ್ಲರ್ ಕೂರುತ್ತೆ. ಅಂದರೆ ಈಗೇನು ಗೊತ್ತಾ, ಈಗ ಈಗ ಮಣ್ಣು ಕಾಲ ಕೂತಿ ಬಂದಾಗ ಈಗ ಗೊತ್ತಾ ಕಮ್ ಇದು ತೇವ ಇರೋ ಮಣ್ಣು ಅದಕ್ಕೆ ಅಂಟ್ದಂಗೆ ಒಂದು ಸ್ವಲ್ಪ ಶೇಡ್ ಬರುತ್ತೆ ಬಿಟ್ಟರೆ ಅದನ್ನು ವಾಶ್ ಮಾಡೋರು ಹೊರ್ಟೋಗುತ್ತೆ. ಬಟ್ ಧೂಳು ಕಾಲು ಧೂಳಂತೂ ಒಂದು ಸ್ವಲ್ಪನೂ ಅದ್ರಲ್ಲಿ ಕೂರೋದಿಲ್ಲ. ಅದು ಮ್ಯಾಟ್ ಕ್ಲೀನ್ ಮಾಡಿರೋದು ಒಂದು ವೀಡಿಯೋ ಇದೆ, ನಾನು ಲಾಸ್ಟಿಗೆ ತೋರಿಸ್ತೀನಿ, ಲಾಸ್ಟ್ವರೆಗೂ ನೋಡಿ. ಮತ್ತೇನಂದರೆ ಇದು ಕ್ವಾಲಿಟಿ ಚೆನ್ನಾಗಿದೆ, ನಮ್ಮಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀವಿ. ಮ್ಯಾಟ್ ಹಾಕ್ಸ್ಬೇಕು ಅಂತ ವಿಡಿಯೋ ನೋಡಿ ಡಿಸೈಡ್ ಮಾಡ್ಕೊಂಡವರು ಖಂಡಿತ ಈ ನಂಬರ್ಗೆ WhatsApp ಮಾಡಿ. ಹೋಲ್ಸೇಲ್ ಪ್ರೈಸು, ಹೊರಗಡೆಯವರು ಚಿಂತೆ ಮಾಡಬೇಡಿ, ನೀವೇ ಕೊರಿಯರ್ ಬುಕ್ ಮಾಡಿ ನಮ್ಮ ಅಂಗಡೀಲಿ ಹಾಕ್ಸ್ಕೋಬೋದಿಲ್ಲ, ದುಡ್ಡು ಹಾಕಿ ನಾವೇ ಟ್ರಾನ್ಸ್ಪೋರ್ಟ್ಗೆ ಹಾಕ್ತೀವಿ, ಕೊರಿಯರ್ಗೆ ಹಾಕ್ತೀವಿ. ಬೆಂಗಳೂರಲ್ಲಿ ಇರೋರಿಗೆ ಪೋರ್ಟರಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀವಿ. ನಮ್ಮ ಅಡ್ರೆಸ್ಸು ಫುಲ್ ಡೀಟೇಲು ನಿಮಗೆ ಕೊಟ್ಟಿರ್ತೀನಿ. ಬುಕ್ ಮಾಡೋಕ್ಕೆ ದುಡ್ಡು ಹಾಕೋಕ್ಕೆ ಭಯ ಬೀಳಬೇಡಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇಲ್ಲ ನೀವು ಬುಕ್ ಮಾಡ್ಕೊಬಿಟ್ಟು ನಿಮ್ಮವ್ರು ಪಿಕಪ್ ಬಂದಾಗ ದುಡ್ಡು ಹಾಕ್ಬಿಟ್ಟು ನೀವು ಮೆಟೀರಿಯಲ್ ಎತ್ಕೊಂಡ್ರು ನಮ್ಮದೇನು ಅಭ್ಯಂತರ ಇರೋಲ್ಲ. ಇದು ಮದ್ದೂರಿಗೆ ನಾನೇ ತೊಗೊಂಡೋಗಿ ಡೆಲಿವರಿ ಕೊಟ್ಟಿದ್ದೀನಿ. ಅಂದರೆ ನಮ್ಮದು ಮಂಡ್ಯದವ್ರು, ನಾವು ಊರಿಗೆ ಹೋಗ್ಬೇಕಾದ್ರೆ ಹಾಗೇನೆ ಯಾರು ಆರ್ಡ್ರ್ ಕೊಡ್ತಾರೋ ಅವ್ರಿಗೆ ಮಂಡ್ಯ ಭಾಗ, ರಾಮನಗರ, ಚನ್ನಪಟ್ಟಣ, ಮದ್ದೂರು ಈ ಕಡೆಯವ್ರಿಗೆ ನಾವೇ ಡೆಲಿವರಿ ಅಲ್ಲಿ ಕೊಡ್ತೀವಿ. ಇದೇ ನಾನು ಹೇಳಿದ್ನಲ್ಲ, ಕ್ರೆಟಾದಲ್ಲಿ ಫಿಕ್ಸ್ ಮಾಡಿರೋದು ಇದು ಒನ್ ಇಯರ್ ಓಲ್ಡ್ ಮ್ಯಾಟು. ಕಂಪ್ನಿಗೆ ಸರ್ವೀಸು ಕೊಟ್ಟಾಗ ಅವ್ರು ಏನು ಮಾಡಿದ್ದಾರೆ, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಯಿಲ್ ಹಾಕ್ತಾರಲ್ಲ, ಆಯಿಲ್ ಹಾಕಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಡಾರ್ಕ್ ಕಾಣಿಸ್ತಾ ಇದೆ. ಆದರೆ ಇದು ಒಂದು ವರ್ಷ ಹಳೆ ಮ್ಯಾಟು, ಹಂಡ್ರೆಡ್ ಪರ್ಸೆಂಟು ಬಿಲ್ ಸಮೇತ ಇದೆ, ತೋರಿಸ್ತೀನಿ ನೋಡಿ. ಈ ಥರ ನೀಟಾಗಿ ಕೂತಿರುತ್ತೆ, ಎಲ್ಲೂ ಮಣ್ಣು ಪಕ್ಕಕ್ಕೆ ಹೋಗೋದು ಇಲ್ಲ, ಜಸ್ಟು ಆ ಬಕೆಟ್ ಥರ ಇರೋದೆಲ್ಲ ಬೆಂಡಾಗ್ಬಿಟ್ಟು ಮಣ್ಣು ಆಚೆ ಹೋಗೋದು ಆ ಥರ ಏನೂ ಇರೋದಿಲ್ಲ. ನಾವು ಹಳ್ಳಿ ಭಾಗದವರಾಗಿರೋದ್ರಿಂದ ಚೆನ್ನಾಗಿ ರಫ್ ಯೂಸ್ ಮಾಡಿದ್ದೀನಿ ನೋಡಿ, ಇಷ್ಟು ನೀಟಾಗಿದೆ. ಕ್ಲೀನ್ ಮಾಡೋದು ಇಷ್ಟೇ, ಜಸ್ಟ್ ಹಿಂಗೆ ಬಂದು ಕೆಳಗಡೆ ಹೊಡೆದ್ರೆ ಫುಲ್ ಮಣ್ಣು ಹೊರಟೋಗುತ್ತೆ. ಅದರಲ್ಲಿ ಅವ್ರು ಆಯಿಲ್ ಹಾಕಿದ್ರಿಂದ ಸ್ವಲ್ಪ ಅದು ಅಷ್ಟು ಕರೆ ಜಾಸ್ತಿ ಕೂತಿದೆ. ನಾರ್ಮಲ್ ಆಗಿದ್ದರೆ ಅಷ್ಟು ಕರೆ ಕೂರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನೂ ಏನಾದ್ರು ಡೌಟ್ ಇದ್ದರೆ ಫೋನ್ ಮಾಡಿ ವಿಚಾರಿಸಿ. ಮ್ಯಾಟ್ ತೊಗೋಬೇಕು, ಮ್ಯಾಟ್ ಹಾಕ್ಸ್ಬೇಕು ಅನ್ನೋ ಐಡಿಯಾ ಇದ್ದವರು ಯಾವ ಊರವ್ರು ಇದ್ದರೂ ಪರವಾಗಿಲ್ಲ, ನಮ್ಮ ಹತ್ರನೇ ತೊಗೊಳ್ಳಿ, ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀನಿ. ಬೇಕಾದ್ರೆ ನೀವು ನಾನು ಹೇಳಿದ ಪ್ರೈಸ್ಗಿಂತ ನೀವು ಯಾರಾದರೂ ಕಮ್ಮಿ ಕೊಡ್ತಾರೆ ಅಂದರೆ ಧಾರಾಳವಾಗಿ ಓಪನ್ನಾಗಿ ಕೇಳಿ, ಇಂಥ ಕಡೆ ಇಷ್ಟು ಕೊಡ್ತಿದ್ದಾರೆ, ನೀವು ಎಷ್ಟು ಕೊಡ್ತೀರಾ ಅಂತ ಕೇಳಿಬಿಟ್ಟು ಬಾರ್ಗೇನ್ ಮಾಡಿ ತೊಗೊಳ್ಳಿ. ಬಟ್ ನಾನಂತೂ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾಯಿದ್ದೀನಿ. ನಾನು ಬೇರೆ ಕಡೆ ಎಲ್ಲ ಮಾರ್ಕೆಟ್ ಸರ್ವೆ ಮಾಡಿ ಇರೋದ್ರಲ್ಲಿ the better ಪ್ರೈಸಲ್ಲಿ ನಾನು ಕೊಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಹಾಗೇ ಫಾಲೋ ಮಾಡಿ. ಮತ್ತು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಮತ್ತು ಇದರಲ್ಲೂ ಯೂಟ್ಯೂಬಲ್ಲೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ನಮಸ್ಕಾರ, thank you.